ಸದಾ ಕುಬುದ್ಧೀಂ ಕುಜನಾದಿ ಜನ್ಮ ಕಶ್ಚಿನ್ನ ಮಾರ್ಗೇ ಪರಿವರ್ತನೀಯಂ ನಾಶಸ್ತದಾ ತತ್ರ ಪರಿಹಾರ ಮಾರ್ಗಂ ನಾನ್ಯತ್ರ ಕೋಪಿ ಶಿಶುಪಾಲನಾಶಂ. ಸದಾ ಕುಬುದ್ಧಿಂ ಕುಜನಾದಿ ಜನ್ಮ. Always they have bad habits. Bad habits by birth cannot be changed from any route. The only solution in such a case is none other than encountering with Sudarshana Chakra to save other good values and good people. ಯಾವುದೇ ಮಾರ್ಗದಿಂದ ಪರಿವರ್ತಿಸಲು ಸಾಧ್ಯವಿಲ್ಲದೆ ಇರುವವರನ್ನು ನಾಶಸ್ತದಾ ತತ್ರ ಪರಿಹಾರ ಮಾರ್ಗಂ. ಪರಿಹಾರ ಮಾರ್ಗ ಏನು ಅಂತಂದ್ರೆ ನಾಶ ಮಾಡಿಬಿಡ್ಬೇಕಷ್ಟೆ. ಮಾರ್ಗಂ ನಾನ್ಯತ್ರ ಕೋಪಿ, ಇನ್ಯಾವುದೇ ರೀತಿಯ ದಾರಿ ಇಲ್ಲ. ಶಿಶುಪಾಲ 100 ತಪ್ಪು ಮಾಡೋ ತನಕ ಕಾದ್ನಂತೆ. ಆ 100ನೇ ತಪ್ಪು ಮಾಡಿದ್ರು ಸುಮ್ಮನೆ ಇರಬಾರ್ದಾ? ಇಲ್ಲ, ಅದು ಸ್ವಬುದ್ಧಿ ಬೈ ಬರ್ತ್ ಬಂದ್ಬಿಟ್ಟಿರುತ್ತೆ. ಆದ್ದರಿಂದ ಸುದರ್ಶನ ಚಕ್ರ ಬಿಟ್ಟು ನಾಶ ಮಾಡೋದೊಂದೇ ದಾರಿ. ಸರ್ಕಾರಿ ಉದ್ಯೋಗ ಸ್ವಭೋಗ ಹೇತು ಸ್ವಕಾರಣಂ ಸರ್ವ ಸ್ವಾರ್ಥಾದಿಭೋಗಂ ನಿಸ್ವಾರ್ಥ ಹೇತು ಯದಾ ಕರೋತಿ ಸಮಾಧಿಮಾಪ್ನೋತಿ ತದಾ ಸತಾಂ ಸದಾ. Government job is to enjoy and not dedicating to duty and to fulfill the selfishness and to increase yearning. If you are really dedicated without selfishness, if you are clean handed, you will be melted into thin air. ಸರ್ಕಾರಿ ಉದ್ಯೋಗ ಇರುವುದೇ ಸ್ವಭೋಗ, ತನ್ನ ಭೋಗಕ್ಕೋಸ್ಕರ, ಸ್ವಕಾರಣಂ ತನ್ನ ಬಂಧುಗಳಿಗೆ ಅನುಕೂಲ ಮಾಡಿಕೊಡೋಕ್ಕೋಸ್ಕರ, ಸ್ವಾರ್ಥಾದಿ ಭೋಗಂ ಸ್ವಾರ್ಥಕ್ಕೋಸ್ಕರ. ಅಕಸ್ಮಾತ್ ನಿಸ್ವಾರ್ಥವಾಗಿ ನೀವು ಸೇವೆ ಮಾಡಿದರೆ ಸಮಾಧಿ ಮಾಡಿ ಬಿಡುತ್ತಾರೆ. ಸತಾಂ ಸದಾ ಒಳ್ಳೆಯವರನ್ನು ಸಮಾಧಿ ಮಾಪ್ನೋತಿ ಯದಾ ಕರೋತಿ. ನಿಜವಾಗಲೂ ನೀವು ಒಳ್ಳೆ ಕೆಲಸ ಮಾಡೋಕ್ಕೆ ಹೋದರೆ ನಿಮ್ಮನ್ನಲ್ಲಿ ತೆಳುವಾದ ಗಾಳಿಯಲ್ಲಿ ಕರಗಿಸಿ ಬಿಡುತ್ತಾರೆ. ನಿಸ್ವಾರ್ಥ ಸೇವಾ ಕಾರ್ಯಾಯ ಮಿಚ್ಛನ್ ಸರ್ಕಾರ ವೃತ್ತಿಂ ಅಂಗೀಕರೋತಿ ಅತ್ಯಲ್ಪ ಕಾಲೇ ಸುಖಾದಿಭೋಗೆ ಮಂದಾತಿ ಬುದ್ಧ್ಯಾ ಜಹಾತಿ ಕರ್ಮಂ. Actually, we join to the government jobs for public service and to help others. One side we want salary, other side we are really interested to support the real poorer deprived classes of the society. But within a short span of time in our service, due to all facilities and the environment, the servant will reduce the interest and efficiency and show the color soon and adjust to that circumstance. Be a Roman in Rome. ನಿಸ್ವಾರ್ಥ ಸೇವಾ ಕಾರ್ಯಾಯಮಿಚ್ಛನ್, ಯಾವುದೇ ರೀತಿಯ ಸ್ವಾರ್ಥ ಇಲ್ಲದೆ ಒಂದು ಕೆಲಸ ಮಾಡಬೇಕು ಅಂತ ಸರ್ಕಾರಿ ಕೆಲಸವನ್ನು ಅಂಗೀಕಾರ ಮಾಡ್ತೀವಿ. ಆದರೆ ಅತ್ಯಲ್ಪ ಕಾಲ, ಸ್ವಲ್ಪವೇ ಕಾಲದಲ್ಲಿ ಸುಖಾದಿಭೋಗೆ ಎಲ್ಲ ಫೆಸಿಲಿಟೀಸು, ಅಲ್ಲಿರೋ ವ್ಯವಸ್ಥೆಯನ್ನು ನೋಡಿ ಮಂದ ಅತಿಬುದ್ಧಿಯ ಕೆಲಸವನ್ನು ನಿಧಾನ ಮಾಡುತ್ತೇವೆ, ಅತಿಬುದ್ಧಿಯನ್ನು ಮಾಡುತ್ತೇವೆ. ಜಹಾತಿ ಕರ್ಮಂ, ಎಲ್ಲ ಕರ್ತವ್ಯವನ್ನು ನಾಶ ಮಾಡಿ ಸ್ವಾರ್ಥಾದಿ ಭೋಗಗಳಿಗೆ ತಯಾರಾಗಿ ಬಿಡುತ್ತೇವೆ. ಯಾರೇ ಆಗಿದ್ದರೂ ಅಲ್ಲಿಯ ಪರಿಸ್ಥಿತಿಗೆ ಅವರು ಹಾಗೆಯೇ ಅಡ್ಜಸ್ಟ್ ಆಗಿಬಿಡುತ್ತಾರೆ. ಅನ್ಯಾಯ ಮೋಸಾದಿ ವಿರಾಜಮಾನ ಸುಖಾಧಿಭೋಗಂ ಸರ್ಕಾರ ಕಾರ್ಯೇ ಸ್ವಾರ್ಥೇ ಸಮುಜ್ಜೀವತಿ ದುಷ್ಟಜಾಲಂ ಸುಜ್ಞಾನ ವಿದ್ಯಾ ಮಲಿನೀ ಭವಂತಿ. Only those who are selfish, cheaters, misleaders in the government sector will enjoy and survive for a long time. When selfishness is entertained to the core, then the nobility is melted into thin air. ಅನ್ಯಾಯ ಮೋಸ ವಿರಾಜಮಾನವಾಗ್ತಾ ಇದ್ರೆ ಸುಖಾದಿ ಭೋಗ ಎಲ್ಲ ಸರ್ಕಾರ ಕಾರ್ಯದಲ್ಲಿ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಸ್ವಾರ್ಥೇ ಸಮುಜ್ಜೀವತಿ, ಎಲ್ಲ ಸ್ವಾರ್ಥದಿಂದ ಕೂಡಿ ಕುಣಿಯುತ್ತದೆ. ದುಷ್ಟಜಾಲ, ಕೆಟ್ಟವರ ಸಂಖ್ಯೆ ಹೆಚ್ಚಾಗುತ್ತಾ ಹೋಗುತ್ತದೆ. ಏಕೆಂದರೆ ಒಳ್ಳೆಯವರಿಗೆ ಅವಕಾಶವಿಲ್ಲ, ಸುಮ್ಮನೆ ಕುಳಿತುಕೊಂಡಿರಬೇಕಾಗುತ್ತದೆ. ಮಾತಾಡಿದರೆ ಪೆಟ್ಟು ಬೀಳುತ್ತದೆ, ಏಟು ಬೀಳುತ್ತದೆ. ಅದರಿಂದ ಸುಜ್ಞಾನ ವಿದ್ಯಾ ಮಲಿನೀಭವಂತಿ. ಎಲ್ಲ ನಾಲೆಡ್ಜು, ಎಲ್ಲ ಒಳ್ಳೆಯ ಜ್ಞಾನ ಎಲ್ಲ ನಿಜವಾಗ್ಲೂ ಅಲ್ಲಿ ಹಾಳಾಗಿ ಕರಗಿ ಹೋಗುತ್ತದೆ. ಧನಾತ್ ಸುಲಬ್ಧ ಉದ್ಯೋಗ ಭಾಗ್ಯೆ ಸಮಾಜ ಸೇವಾ ಕೋತ್ರ ಪ್ರವೃತ್ತಿ ಕರೋತಿ ಕಾರ್ಯಂ ವಿತ್ತಾಯ ಸರ್ವಂ ತೋಯಂ ಸದಾ ಯಾತಿ ಸಮುದ್ರಜಾಲೇ. When employment is retained after money, how come the good work is expected and who will dedicate to the social service when everybody does the work for money and then all water will go to the ocean only? ಧನಾತ್ ಸುಲಬ್ಧ, ದುಡ್ಡು ಕೊಟ್ಟು ಪಡೆದುಕೊಂಡಂತಹ ಉದ್ಯೋಗ ಭಾಗ್ಯ ಸಮಾಜ ಸೇವಾ ಕೋತ್ರ ಪ್ರವೃತ್ತಿ, ಸಮಾಜ ಸೇವೆಯಲ್ಲಿ ಎಲ್ಲಿ ಮನ ಮಾಡಲು ಸಾಧ್ಯ, ಮನಸ್ಸಿರಲು ಸಾಧ್ಯ? ಕರೋತಿ ಕಾರ್ಯಂ ವಿತ್ತಾಯ ತೋಯಂ, ಕರೋತಿ ಕಾರ್ಯಂ ವಿತ್ತಾಯ ಸರ್ವಂ, ಎಲ್ಲ ಕೆಲಸಗಳನ್ನು ದುಡ್ಡಿಗೋಸ್ಕರವೇ ಮಾಡುತ್ತೇವೆ ಹೊರತು ಸರ್ವೀಸ್ ಸೇವೆಯ ಹೆಸರಲ್ಲಿ ಪ್ರಾಫಿಟ್ಗೆ ಒಂದು ಸೆಂಟರ್ ಆಗಿಬಿಡುತ್ತದೆ. ತೋಯಂ ಸದಾಯಾತಿ ಸಮುದ್ರ ಜಾಲೆ, ಹರಿದ ಕಡೆಗೆಯೇ ನೀರು ಹರಿಯುವುದು. ನೀರು ಎಲ್ಲಾದರೂ ಮೇಲಕ್ಕೆ ಹೋಗುವುದುಂಟೆ? ಕೆಳಗೆ ಹರಿಯುತ್ತದೆ. ದುಡ್ಡು ಹಾಕಿ ದುಡ್ಡು ತೆಗೆಯುತ್ತಾರೆ.
ರಾಜಕೀಯ ವಿನಾ ವಿದ್ಯಾ ಪರೀಕ್ಷೆ ಸ್ವನಿಯಂತ್ರಣಂ ವಿನಾ ಸಹಾಯಂ ಸ್ವದ ಸ್ಪರ್ಧಾಯಂ ಸಾ ವಿದ್ಯಾ ಪರಿಪಕ್ವತಿ. Self controlled examination, life without politics and competition, without support of anybody are the genuine real education. ರಾಜಕೀಯ ವಿನಾ ವಿದ್ಯಾ, ಯಾವುದೇ ರಾಜಕೀಯವಿಲ್ಲದ ವಿದ್ಯೆ, ಸ್ವಂತ ಪರಿಶ್ರಮದಿಂದ ಪಡೆದ ವಿದ್ಯೆ, ಯಾವುದೇ ರೀತಿಯ ಯಾರ ಸಹಾಯವೂ ಇಲ್ಲದೆ ಪಡೆದ ಯಾವ ವಿದ್ಯೆ, ಸ್ಪರ್ಧೆಯಲ್ಲಿ ಎಲ್ಲಿಯೂ ಕೂಡ ಯಾರ ಸಹಾಯವನ್ನು ಪಡೆಯದೆ ಬೆಳೆದ ವಿದ್ಯೆ, ಸಾ ವಿದ್ಯಾ ಪರಿಪಕ್ವತಿ. ಅಂತಹ ವಿದ್ಯೆಗಳು ನೂರಾರು ಕಾಲ ಬಾಳುತ್ತವೆ. ಲಬ್ಧಂ ಸ ವಿದ್ಯಾ ದುರ್ಮಾರ್ಗ ಜಾಲೆ ಸ ಕೇವಲಂ ನಿತ್ಯ ಅಜ್ಞಾನಕಾರಿ ಉಚಿತಾದಿಭೋಗಂ ಕ್ಷಣೇ ವಿನಾಶಿ ಸ್ವಯಾರ್ಜಿತಂ ನಿತ್ಯಮಾನಂದ ಮೂಲಂ. That education which is derived from wrong routes is not good to the society. ಲಬ್ಧಂ ಸ ವಿದ್ಯಾ ದುರ್ಮಾರ್ಗ ಜಾಲೆ, ದುರ್ಮಾರ್ಗದಿಂದ ಪಡೆದಂತಹ ಯಾವ ವಿದ್ಯೆಯೂ ಸ ಕೇವಲ ನಿತ್ಯ ಅಜ್ಞಾನಕಾರಿ, ಇದರಿಂದ ಜ್ಞಾನ ಬರಲು ಸಾಧ್ಯವಿಲ್ಲ, ಕೇವಲ ಅಜ್ಞಾನವಾಗುತ್ತದೆ. ಕ್ಷಣೇ ವಿನಾಶಿ. Complementary is always tentative, but real self efficiency is eternal. ಉಚಿತಾದಿಭೋಗಂ ಕ್ಷಣೇ ವಿನಾಶಿ, ಉಚಿತವಾಗಿ ಪಡೆದದ್ದು ಪುನಃ ಬಾಯಿ ಕಳೆದೇ ಕೂತಿರುತ್ತದೆ, ಪುನಃ ಇನ್ನೂ ಬೇಕು ಇನ್ನೂ ಬೇಕು ಎಂದು ಕೂತಿರುತ್ತದೆ. ಆದರೆ ಸ್ವಯಾರ್ಜಿತವಾದದ್ದು, ಸ್ವಂತ ದುಡಿಮೆಯಿಂದ ಸ್ವಂತ ಕಾಲಿನಿಂದ ಬೆಳೆದದ್ದು ನಿತ್ಯ ಆನಂದ ಮೂಲಂ, ಯಾವಾಗಲೂ ಅದು ಆನಂದದಾಯಕವಾಗಿರುತ್ತದೆ. ಬೇರೆಯವರಿಗೆ ಅದು ಕಾಣಿಸದಿರಬಹುದು, ಆದರೆ ಮನಸ್ಸಿಗೆ ಸಮಾಧಾನ ಇರುತ್ತದೆ. ಅಯೋಗ್ಯ ರಾಜ ಹವ್ಯಾಸಿ ಮಂತ್ರಿ ಪ್ರಾಧ್ಯಾಪಕೋ ಅನ್ಯದಾರ ವಿಮಗ್ನಃ ವಿನಾಶಕಾರಿ ಜ್ಞಾನಾದಿ ಮೂಲಂ ಕೌಟಿಲ್ಯ ಜನನಾಯ ವಿಸ್ಫೋಟಯಂತಿ. Useless king, addicted minister, professor of lust with opposite sex, etc. will ruin the entire system, entire environment and the organization, and that will lead to another Chanakya. ಅಯೋಗ್ಯ ರಾಜ, ಹವ್ಯಾಸವಿರುವ ಮಂತ್ರಿ, ಪ್ರಾಧ್ಯಾಪಕೋ ಅನ್ಯದಾರ ವಿಮಗ್ನ, ಪ್ರಾಧ್ಯಾಪಕನಾಗಿ ಬೇರೆಯವರ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕುವ, ವಿನಾಶಕಾರಿ. ಇವರು ಅಜ್ಞಾನಕ್ಕೆ ಜ್ಞಾನಾದಿ ಮೂಲಂ ಕಾರಣ ಅಲ್ಲ, ಇವರು ಅಜ್ಞಾನಕ್ಕೆ ಮೂಲ. ವಿನಾಶಕಾರಿ ಅಜ್ಞಾನ ಮೂಲಂ ಕೌಟಿಲ್ಯ ಜನನಾಯ ವಿಸ್ಫೋಟಯಂತಿ. ಇಂತಹ ಪರಿಸ್ಥಿತಿ ಪರಿಸರ ಕೌಟಿಲ್ಯನಂತಹ ಜನರಿಗೆ ದಾರಿ ಮಾಡಿಕೊಡುತ್ತದೆ, ಅವರು ಹುಟ್ಟುವಿಕೆಗೆ ಕಾರಣವಾಗುತ್ತದೆ.
ಬಾಲ್ಯೇ ಸಕಲ ಸೌಕರ್ಯಂ ಯೌವನೆ ರತಿ ಸಾಧನಂ ವ್ಯಸನಾದಿ ಸದಾ ಮಗ್ನಃ ಶರೀರ ರೋಗೇ ನಶ್ಯತ್ಯನಂತರಂ. ವ್ಯಸನಾದಿ ಮಗ್ನ ಶರೀರ ಮಗ್ನ ಶಾರೀರ ವ್ಯಸನಾದಿ ಮಗ್ನ ಶಾರೀರ ರೋಗೇ ನಶ್ಯತ್ಯನಂತರಂ. All facilities given in the childhood, all kinds of sex during the young age, all kinds of bad habits in the life will lead to all kinds of diseases in the near future. ಬಾಲ್ಯೇ ಸಕಲ ಸೌಕರ್ಯಂ, ಬಾಲ್ಯದಲ್ಲಿ ಎಲ್ಲ ರೀತಿಯ ಸೌಕರ್ಯವನ್ನು, ಯೌವನೇ ರತಿ ಸಾಧನಂ, ಯೌವನದಲ್ಲಿ ಎಲ್ಲ ರೀತಿಯ ರತಿ ಸಾಧನಗಳು ಸಿಕ್ಕಿದಾಗ ಮತ್ತು ಎಲ್ಲ ರೀತಿಯ ಕೆಟ್ಟ ವ್ಯಸನಗಳಿಂದ ಮಗ್ನರಾದಾಗ ಅಂತಹ ಶರೀರವು ರೋಗೇ ನಶ್ಯತ್ಯನಂತರಂ, ರೋಗದಿಂದಲೇ ಸಾಯುತ್ತದೆ, ನರಳಿ ನರಳಿ ಸಾಯುತ್ತದೆ, ಕಾಲಡಿ ಕೈಯಡಿಯಾಗಿ ಸಾಯುತ್ತದೆ ಎಂಬುದೇ ಇದರ ಅರ್ಥ. ಸುಕಷ್ಟೇನ ಆರ್ಜಿತಂ ವಿದ್ಯಾ ಸುಮಾರ್ಗೇ ಆರ್ಜಿತಂ ಧನಂ ಸುಜನೆ ಲಬ್ಧ ಸಂಸ್ಕಾರ ಯಾವಜ್ಜೀವೇ ಸುಸಾಧನಂ. Hard earned education, hard earned money and traits, good habits will certainly useful and constructive throughout the life existence. ಸುಕಷ್ಟೇನ ಆರ್ಜಿತಂ ನೀವು ತುಂಬ ಕಷ್ಟದಲ್ಲಿ ಪಡೆದ ವಿದ್ಯೆ, ಸುಮಾರ್ಗೇ ಆರ್ಜಿತಂ ಧನಂ ಒಳ್ಳೆಯ ದಾರಿಯಿಂದ ಪಡೆದಂತಹ ಹಣ, ಸುಜನೇ ಲಬ್ಧ ಸಂಸ್ಕಾರ ಪುಣ್ಯಾತ್ಮರಿಂದ ಸಂಸ್ಕಾರವಂತರಿಂದ ಪಡೆದ ಸಂಸ್ಕಾರ, ಯಾವಜ್ಜೀವೇ ಸುಸಾಧನಂ ಜೀವನ ಪರ್ಯಂತ ಊರುಗೋಲಾಗಿ ಸಹಾಯ ಮಾಡುತ್ತದೆ. ಸೌಕರ್ಯೇ ಲಬ್ಧಯಾ ವಿದ್ಯಾ ಸುಜನೇ ಸಂಚಿತಾಧನಂ ದುರ್ಮಾರ್ಗಾರ್ಜಿತ ಯದ್ಭೂಮಿ ದುಷ್ಕಾರ್ಯೇ ವಿನಿಯುಜ್ಯತೆ. Education freely retained, money earned through bad sources, land earned over unethical background will be used only for the bad intention. ಸೌಕರ್ಯೇ ಲಬ್ಧಯಾ ವಿದ್ಯಾ, ಎಲ್ಲ ರೀತಿಯ ಸೌಕರ್ಯ ಕೊಟ್ಟು ಬೆಳೆದಂತಹ ವಿದ್ಯೆ, ಸುಜನೇ ಸಂಚಿತಾಧನಂ ದುರ್ಜನೇ ಸಂಚಿತಾಧನಂ, ಕೆಟ್ಟ ಜನರಿಂದ ಕೆಟ್ಟ ದಾರಿಯಿಂದ ಪಡೆದಂತಹ ಹಣ, ದುರ್ಮಾರ್ಗಾರ್ಜಿತ ಯದ್ಭೂಮಿ, ಕೆಟ್ಟ ದಾರಿಯಿಂದ ಒಬ್ಬರ ಮೋಸ ಮಾಡಿ ಪಡೆದಂತಹ ಯಾವ ಭೂಮಿ, ದುಷ್ಕಾರ್ಯೇ ವಿನಿಯುಜ್ಯತೆ, ಕೆಟ್ಟ ಕೆಟ್ಟ ಕಾರ್ಯಗಳಲ್ಲಿ ಮಾತ್ರ ಉಪಯೋಗಿಸುತ್ತದೆ. ಧನಾಧಾರಿತ ಯದ್ವೃತ್ತಿ ವೈದ್ಯಾಧಾರಿತ ಔಷಧಂ ವ್ಯಕ್ತ್ಯಾಧಾರಿತ ಯದ್ ನೃತ್ಯಂ ವ್ಯಕ್ತಿನಾಶೇ ವಿನಶ್ಯತಿ. Work biased on money, work biased on money, who are doing the work only for money, medicine based on the doctor, doctors based medicine, dance biased on the person, person biased dance, will damage or ruin soon after his death. ಧನಾಧಾರಿತ ವೃತ್ತಿ, ಹಣವನ್ನೇ ಆಧರಿಸದ ಯಾವ ವೃತ್ತಿಯು, ವೈದ್ಯಾಧಾರಿತ ಔಷಧಂ, ವೈದ್ಯನನ್ನೇ ಕೈಗುಣವನ್ನೇ ಆಧರಿಸಿ ಕೊಟ್ಟಂತಹ ಔಷಧ, ವ್ಯಕ್ತಿಯಾಧಾರಿತ ನೃತ್ಯಂ, ಆ ವ್ಯಕ್ತಿಯನ್ನು ನೋಡಿ ನಾವು ನೃತ್ಯ ನೋಡೋಕೆ ಹೋಗ್ತೀವಲ್ಲ, ಅಂತಹ ನೃತ್ಯಗಳು ವ್ಯಕ್ತಿನಾಶೇ ವಿನಶ್ಯತಿ, ಅವನ ಸತ್ತ ನಂತರ ಆ ಕಲೆಯು, ಆ ಔಷಧವು, ಆ ವೃತ್ತಿಯು ನಾಶವಾಗುತ್ತದೆ. ಕುಮಂತ್ರಿ ಸರ್ವದಾ ಭ್ರಷ್ಟಃ ಸ್ವಜ್ಞಾನಾತ್ ನೈವ ಭಾಷಿತಃ ಪ್ರೇರಿತ ದುಷ್ಟಕೂಟೇನ ಸತಾಂ ನಾಶನ ಸರ್ವದಾ. Bad minister will always cannot speak spontaneously in front of the public from his own words. He will ask his bad circle and talk. For every words, he will depend upon the bad people surrounded by him. This is also not good for the society. ಕುಮಂತ್ರಿ ಸರ್ವದಾ ಭ್ರಷ್ಟಃ, ಯಾವಾಗಲೂ ಭ್ರಷ್ಟನಾದಂತಹ ಮಂತ್ರಿ, ಸ್ವಜ್ಞಾನಾತ್ ನೈವ ಭಾಷಿತಃ, ಅವನು ಸ್ವಬುದ್ಧಿಯಿಂದ ಎಂದೂ ಮಾತನಾಡಲು ಸಾಧ್ಯವಿಲ್ಲ. ಪ್ರೇರಿತ ದುಷ್ಟಕೂಟೇನ, ಸುತ್ತಮುತ್ತಲು ಅವನ ಕೂಟದಲ್ಲಿ ಪ್ರೇರಿತನಾಗಿ, ಸತಾಂ ನಾಶನ ಸರ್ವದಾ, ಒಳ್ಳೆಯವರನ್ನು ಯಾವಾಗಲೂ ಹಾಳು ಮಾಡುವ ಮಾತನ್ನೇ ಆಡುತ್ತಾನೆ. ಸ್ವಾರ್ಥಿ ಸದಾ ಸ್ವಕುಲಮಾರ್ಗಮಗ್ನಃ ಆಹಾರ ನಿದ್ರೆ ಸುರತೆ ವಿಚಾರಿ ಅನ್ನಾದಿ ನಷ್ಟಂ ಭೂಭಾರ ಕಾರಣಂ ಸದಾ ಪೀಡತಿ ಸದಾಂ ಸ ಪೀಡತಿ ಸತಾಂ ವಿನಾಶಿ ಸದಾಂ ಸ ಪೀಡಂತಿ ಸತಾ ವಿನಾಶಿ ಸತಾಂ ವಿನಾಶಿ. Selfishness leads to the growth of lavish eating, sleep and sex of his caste and his circle. They lead to overweight on the earth and waste of the food and destroy the innocent and deficient people. ಸ್ವಾರ್ಥಿ ಸದಾ ಸ್ವ ಕುಲಕಾರ್ಯಮಗ್ನಃ, ಯಾವ ಸ್ವಾರ್ಥಿಯು ತನ್ನ ಕ್ಯಾಸ್ಟ್ನವ್ರನ್ನ ಅಭಿವೃದ್ಧಿ ಮಾಡಬೇಕು ಅಂತ ಆಸೆ ಪಡ್ತಾನೋ, ಆಹಾರ ನಿದ್ರೆ ಸುರತೆ ವಿಚಾರಿ, ಅವನು ಆಹಾರ ನಿದ್ರಾ ಸೆಕ್ಸ್ ಇದರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇರ್ತಾನೆ. ಅನ್ನಾದಿ ನಷ್ಟಂ, ಇದರಿಂದ ಅನ್ನಾದಿ ನಷ್ಟ, ದೇಶಕ್ಕೆ ಅನ್ನ ನಷ್ಟ, ಭೂಭಾರ, ಭೂಮಿಯ ಭಾರ ಕಾರಣ ಆಗ್ತಾರೆ. ಮತ್ತು ಸದಾ ಸಪೀಡಂತಿ ಸತಾಂ ವಿನಾಶಿ, ಒಳ್ಳೆಯವರನ್ನ ಪೀಡೆ ಮಾಡ್ತಾನೆ ಮತ್ತು ಒಳ್ಳೆಯವರನ್ನ ನಾಶ ಮಾಡೋಕ್ಕೆ ಇಂಥವರೇ ಕಾರಣ.
ಆರಂಭಲಬ್ಧ ಸಕಲಾದಿಭೋಗಂ ಅಪಾಯಕಾರಿ ದುರಾಶಾ ವಿಚಾರಿ ಮನೋವಿಕಾರಸ್ತದಭಾವಕಾಲೇ ಆತ್ಮಾದಿಹತ್ಯಾಂ ಪ್ರಚುರೀಕರೋತಿ. All the facilities are obtained during the youth is dangerous and leads to very bad habits. The scarcity of the lavish goods encourages him to commit suicide in the near future. ಆರಂಭಕಾಲೇ ಸಕಲಾದಿಭೋಗಂ, ಎಲ್ಲ ಸೌಕರ್ಯಗಳು ಆರಂಭದಲ್ಲಿ ಸಿಕ್ಕಿರುತ್ತವೆ. ಇದು ಅಪಾಯಕಾರಿ ಮತ್ತು ದುರಾಸೆಯನ್ನು ವಿಚಾರ ಮಾಡುತ್ತದೆ. ಚಿಕ್ಕ ವಯಸ್ಸಲ್ಲಿ ಎಲ್ಲ ಸೌಕರ್ಯವನ್ನು ಯಾರಿಗೂ ಕೊಡಬಾರದು. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕೊಡಬೇಕು. ಮನೋವಿಕಾರಸ್ತದ ಭಾವಕಾಲೇ, scarcity, the scarcity of these lavish goods. ಮನೋವಿಕಾರಸ್ತದ ಅಭಾವಕಾಲೇ, ಅದು ಇಲ್ಲದಿದ್ದಾಗ ಅವನಿಗೆ ಮನೋವಿಕಾರ ಉಂಟಾಗಿ ಎಲ್ಲಿಯವರೆಗೆ ಎಂದರೆ ಆತ್ಮಾದಿಹತ್ಯಾಂ ಪ್ರಚುರೀಕರೋತಿ, ಆತ್ಮಹತ್ಯೆಗೂ ದಾರಿ ಮಾಡಿಕೊಡುವ ಅನೇಕ ಸಾಧ್ಯತೆಗಳು ಇದೆ. ಸೇವಾರ್ಥೇ ಲಾಭ ಸಾಮ್ರಾಜ್ಯೆ ಅಹಂಕಾರಾದಿ ದುರ್ಮದ ಸುಕಾರ್ಯೇ ಮಂತ್ರಿಣಾ ಪೀಡಾ ಸರ್ಕಾರಂ ವಿನಶ್ಯತಿ. Those who tell about services and work for the profit will construct the world of egotism. Ego, egotism. Ministers do not allow noble work by the people and do ruin the coordination. ಸೇವಾರ್ಥ ಲಾಭ ಸಾಮ್ರಾಜ್ಯೇ, ಸೇವಾರ್ಥೇ ಲಾಭ ಸಾಮ್ರಾಜ್ಯೇ, ಹೇಳುವುದು ಸೇವೆ ಎಂದು, ಮಾಡುವುದು ಲಾಭ. Tell about the service, work for the profit. ಸೇವಾರ್ಥೇ ಲಾಭ ಸಾಮ್ರಾಜ್ಯೇ ಅಹಂಕಾರಾದಿ ದುರ್ಮದ, ಅಹಂಕಾರದಿಂದ ಕೂಡಿರುತ್ತಾರೆ. ಮದ, ಧನಮದ, ವಿದ್ಯಾಮದ, ವಯೋಮದ, ಜ್ಞಾನಮದ, ರೂಪಮದ, ಎಲ್ಲ ರೀತಿಯ ಮದಗಳು ತುಂಬಿ ಸುಕಾರ್ಯೇ ಮಂತ್ರಿಣಾ ಪೀಡಾ, ಇಂಥವರು ಎಲ್ಲ ಮಂತ್ರಿಗಳನ್ನು ಒಳ್ಳೆಯ ಕೆಲಸದಲ್ಲಿ ತಡೆಯುತ್ತಾರೆ, ಬೇಡ ಬೇಡ ಎನ್ನುತ್ತಾರೆ. ಹಾಗೆ ಮಾಡಿ ಹೀಗೆ ಮಾಡಿ ಎಂದು ದುರ್ಬುದ್ಧಿಯನ್ನು ಶಕುನಿಯಂತೆ ಮಂಥರೆಯಂತೆ ಹೇಳಿಕೊಡುತ್ತಾರೆ. ಮಹಾಭಾರತದ ಶಕುನಿಯಂತೆ, ರಾಮಾಯಣದ ಮಂಥರೆಯಂತೆ ಹೇಳಿಕೊಟ್ಟು ಆ ಮಂತ್ರಿಯ ಮನಸ್ಸನ್ನು ಬದಲಾಯಿಸಿ ಇಡೀ ಸರ್ಕಾರವನ್ನು ನಾಶ ಮಾಡುತ್ತಾರೆ. ಅಜ್ಞಾನ ದೇವಜೀವಂತಿ ಮಂತ್ರಿಣಾಂ ಅನುಮೋದನಂ ಭ್ರಷ್ಟಾಚಾರಿ ಸದಾ ಭೋಗಿ ದೌರ್ಭಾಗ್ಯಂ ಕಾಲಕಾರಣಂ.
Everything in the government setup is depend on the minister who is unaware of skill. They acting like social worker, but reality is totally different. Oh God, time matters. ಅಜ್ಞಾನಾದೇವ ಜೀವಂತಿ ಮಂತ್ರಿಣಾಂ ಅನುಮೋದನಂ. ಮಂತ್ರಿಗಳ ಯಾವುದೇ ಒಂದು ಫೈಲ್ ಅನುಮೋದನೆ ಆಗಬೇಕಾದ್ರೆ ಅದು ಅಜ್ಞಾನದಿಂದಲೇ ಕೂಡಿರುತ್ತದೆ. ಏಕೆಂದರೆ ಭ್ರಷ್ಟಾಚಾರಿ ಸದಾ ಭೋಗಿ. ಭ್ರಷ್ಟಾಚಾರಿ ಆದವನು ಯಾವಾಗಲೂ ಭೋಗಲೋಲುಪದಲ್ಲೇ ಕೂಡಿರುತ್ತಾನೆ. ದೌರ್ಭಾಗ್ಯ ಕಾಲಂ, ಅಯ್ಯೋ ದೇವರೇ, ಎಂತಹ ಕಾಲ ಬಂತಪ್ಪ. O God, bad time matters. ಸಕಲ ನ್ಯಾಯ ವಿಭಾಗೇಶು ಧನಿಕಾನಾಂ ಪದೋನ್ನತಿ ಅನ್ಯಾಯಂ ಯೋಗ್ಯತಾಂ ಯಾಂತಿ ಕಾಂಚನೇ ನ್ಯಾಯಮರ್ದನಂ. Most of all our courts influenced by the rich, and they will win the cases. Myth will win due to money, mind, muscle, market forces, and kill the real truth. ಸಕಲ ನ್ಯಾಯ ವಿಭಾಗೇಶು, ಮೋಸ್ಟ್ ಆಫ್ ಆಲ್ the ನ್ಯಾಯಾಲಯಗಳಲ್ಲಿ ಧನಿಕಾನಾಂ ಪದೋನ್ನತಿ, ಹಣ ಇದ್ದವರಿಗೇ ಬೆಲೆ. ಅನ್ಯಾಯಂ ಯೋಗ್ಯತಾಂ ಯಾಂತಿ, ಅನ್ಯಾಯವು ಯೋಗ್ಯತೆಯನ್ನು ಪಡೆದುಕೊಳ್ಳುತ್ತದೆ. ಕಾಂಚನೆ ನ್ಯಾಯಮರ್ದನಂ, ದುಡ್ಡಿನಿಂದ ನ್ಯಾಯದ ನಾಶ, ಕೊಲೆಯಾಗುತ್ತಿದೆ. O God, bad time matters. ಸದ್ವಿದ್ಯಾಂ ಸಕಲಂ ದದ್ಯಾತ್ ಸದಾ ದೈನ್ಯೇಷು ಯಾಚಿತಂ ಪ್ರತಿಮಾಸ ಪರೀಕ್ಷಾಯೇ ಜ್ಞಾನಧಾರಾ ನಿರಂತರಂ. When education is requested with yearning, should be transmitted selflessly. Education is eternal learning. So every month the progress report of a student is to be experimented. ಸದ್ವಿದ್ಯಾಂ ಸಕಲಂ ದದ್ಯಾತ್, ಎಲ್ಲ ರೀತಿಯ ವಿದ್ಯೆಗಳನ್ನು ನಾವು ಕೊಡಬೇಕು. ಯಾರಿಗೆ? ಸದಾ ದೈನ್ಯೇಷು ಯಾಚಿತಂ, ಯಾವಾಗಲೂ ದೀನತೆಯಿಂದ ಕೇಳುವವನಿಗೆ. ಪ್ರತಿಮಾಸಂ ಪರೀಕ್ಷಾಯೇ, ಪ್ರತಿ ಮಾಸವೂ ಪರೀಕ್ಷೆ ಮಾಡಬೇಕು. ಜ್ಞಾನಧಾರ ನಿರಂತರಂ, ಜ್ಞಾನದ ಪ್ರವಾಹವು ಕೆಲವು ದಿವಸಗಳಿಗೆ ಮಾತ್ರ ಸೀಮಿತ ಅಲ್ಲ, ಅದು ನಿರಂತರವಾದದ್ದು. ಆಗಾಗ್ಗೆ ಅದರ ಪರೀಕ್ಷೆ ನಡೆಯುತ್ತಿರಬೇಕು. ಸುಮ್ಮನಿಟ್ಟ ಕಬ್ಬಿಣ ತುಕ್ಕು ಹಿಡಿಯುತ್ತದೆ. ಅದನ್ನು ಒರೆ ಹಚ್ಚಿ ಆಗಾಗ್ಗೆ, ಕಡೆ ಪಕ್ಷ ತಿಂಗಳಿಗೊಮ್ಮೆಯಾದರೂ ಅದನ್ನು ಒರೆ ಹಚ್ಚಬೇಕು. ಇದರಿಂದ ಆ ವಿದ್ಯಾವಂತ ಹೆಚ್ಚು ಕಾಲ ಬಾಳುತ್ತಾನೆ.
ಸರಕಾರಾದೀನಿ ವಸ್ತೂನಿ ದುರ್ಜನೈರ್ದುರ್ನಿರೀಕ್ಷಿತಂ ಸಕಾಲಂ ವೀಕ್ಷ್ಯ ಸರ್ವತ್ರ ಚೌರ್ಯಂ ಮೂಲಗತಂ ಗತಂ. Government properties are observed by evil eyes, by idiots for the misuse. Once it is seen with their eagle eyes, and it will be stolen after opportunities. They will wait and watch and stole it as soon as possible. ಸರಕಾರಾಧೀನ ವಸ್ತೂನಾಂ, ಸರಕಾರದ ಅಧೀನದಲ್ಲಿರುವ ವಸ್ತುಗಳಿಗೆ ದುರ್ಜನೈ ದುರ್ನಿರೀಕ್ಷಿತಂ, ಕೆಟ್ಟ ಜನರಿಂದ ಯಾವಾಗಲೂ ಕೆಟ್ಟ ಕಣ್ಣಿನಿಂದ ನೋಡಲ್ಪಡುತ್ತದೆ. ಸಕಾಲಂ ವೀಕ್ಷ್ಯ ಸರ್ವತ್ರ, ಸಮಯ ನೋಡಿ, ಚೌರ್ಯಂ ಮೂಲಗತಂ ಗತಂ, ಅದು ಇಲ್ಲವೇ ಇಲ್ಲ, ಹುಟ್ಟೇ ಇಲ್ಲ ಎಂಬುದನ್ನು ಮಾಡಿ ತೋರಿಸಿಬಿಡುತ್ತಾರೆ. ಇದನ್ನು ಕದ್ದು ತಿಂದು ತೇಗುತ್ತಾರೆ.
ಇಷ್ಟು ಹೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಲ್ಲ ವಿಡಿಯೋಗಳನ್ನು ನಿರೀಕ್ಷಿಸಿ. ವಂದನೆಗಳು, ನಮಸ್ಕಾರ.